ಬೇಕೇ ಬೇಕು, ಬೇಕೇ ಬೇಕು. ರೈತರನ್ನ ವಂಚನೆ ಮಾಡ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ. ರೈತರನ್ನ ವಂಚನೆ ಮಾಡ್ತಕ್ಕಂಥ ಬ್ಯಾಂಕ್ಗೆ ಹೇಳಿ ಧಿಕ್ಕಾರ. ರೈತರ ಕೂಲಿ ಕಾಸುಗಳನ್ನು ತಿಂದಾಕ್ತಾರಂತ ಬ್ಯಾಂಕ್ ಹೇಳಿ ಬೇಕೇ ಬೇಕು. ರೈತರನ್ನ ವಂಚನೆ ಮಾಡ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ. ರೈತರನ್ನ ವಂಚನೆ ಮಾಡ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ. ಧಿಕ್ಕಾರ. ರೈತ ಮಹಿಳೆಯರನ್ನು ಹಿಂಸಿಸ್ತಾರೆ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ. ರೈತರಿಗೆ ಮೋಸ ಮಾಡ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ. ರೈತರಿಗೆ ಅನ್ಯಾಯ ಮಾಡ್ತಕ್ಕಂಥ ಬ್ಯಾಂಕ್ಗಳಿಗೆ ಹೇಳಿ ಧಿಕ್ಕಾರ. ರೈತರಿಗೆ ಮೋಸ ಮಾಡ್ತಕ್ಕ ಬ್ಯಾಂಕ್ಗಳಿಗೆ ಹೇಳಿ ಧಿಕ್ಕಾರ. ರೈತ ಮಹಿಳೆಯರಿಗೆ ವಂಚನೆ ಮಾಡ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ. ರೈತ ಮಹಿಳೆಯರಿಗೆ ವಂಚನೆ ಮಾಡ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ. ರೈತರಿಗೆ ಮೋಸ ಮಾಡ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ. ರೈತ ಕೂಲಿ ಕಾರ್ಮಿಕರಿಗೆ ಮೋಸ ಮಾಡ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ. ರೈತ ಕೂಲಿ ಕಾರ್ಮಿಕರಿಗೆ ಮೋಸ ಮಾಡ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ. ರೈತರ ವಂಚನೆ ಮಾಡ್ತಕ್ಕಂಥ ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ, ರೈತ ಮಹಿಳೆಯರ ಹೋರಾಟಕ್ಕೆ, ರೈತ ಮಹಿಳೆಯರ ಹೋರಾಟಕ್ಕೆ, ಕೂಲಿ ಕಾರ್ಮಿಕರ ಹೋರಾಟಕ್ಕೆ, ರೈತ ಮಹಿಳೆಯರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟಕ್ಕೆ.
ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ರೈತ ಮಿತ್ರರಿಗೂ ನಮಸ್ಕರಿಸುತ್ತಾ, ಹಾಗೆ
ಎಲ್ಲಿದೆ ನಮ್ಮ ಹತ್ರ ದುಡ್ಡು? ಒಂದು 10 10 ಫೈನಾನ್ಸಿಂಗ್ ಮಾಡಿದ್ದೀವಿ. ಇವರ ಮೇಲೆ ಎಲ್ಲರ ಮೇಲೂ ಕ್ರಿಮಿನಲ್ ಕೇಸ್ ಮಾಡಬೇಕು. ಇನ್ನೊಬ್ರು ಇಲ್ಲಿದ್ದಾರೆ ಫೈನಾನ್ಸ್ ಅವ್ರಿಗೆ ದುಡ್ಡು ತಗೊಂಡು ಪಾನಿಗಳು ಇಟ್ಕೊಂಡು ಜಮೀನುಗಳು ಇಟ್ಕೊಂಡು ಏನು 2 ರೂಪಾಯಿ ಇದೆ ಬಡ್ಡಿ, ಇಷ್ಟಕ್ಕನ್ನೇ ಬಡ್ಡಿ ಇದೆಯಾ? ಅದನ್ನ ದಾಖಲಾತಿ ಸಮೇತ ಇವತ್ತು ದಂಡಾಧಿಕಾರಿಗಳು ಕೊಡ್ತಾ ಇದ್ದೀವಿ. ಒಂದು ವಾರ ಒಳಗಾಗಿ ನಾವು ಟೈಮ್ ಕೊಡ್ತಾ ಇದ್ದೇವೆ. ಒಂದು ವಾರದ ಒಳಗಾಗಿ ಎಲ್ಲ ಬ್ಯಾಂಕ್ ಮ್ಯಾನೇಜರ್ ಮೇಲೆ ಕೇಸ್ ಮಾಡಿಲ್ಲ ಅಂತಂದ್ರೆ ಅದೋ ಗತಿಯಾಗಿ ನಾವು ಈ ತಾಲೂಕಿನಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಇವತ್ತು ಎಲ್ಲ ಸರ್ಕಾರಗಳಿಗೆ.
ಇದ್ರ ಬಗ್ಗೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ವತಿಯಿಂದ ಏನು ಈ ದಿನ ಬ್ಯಾಂಕ್ಗಳು ಮತ್ತು ಪ್ರೈವೇಟ್ ಫೈನಾನ್ಸ್, ಮೈಕ್ರೋ ಫೈನಾನ್ಸರು ಒಂದು ಅವರ ಒಂದು ಸಿಬ್ಬಂದಿ ಆಗಿರ್ಬೋದು ಅಥವಾ ದಲ್ಲಾಳಿಗಳಾಗಿರ್ಬೋದು, ಯಾರ ಕಡೆಯಿಂದ ಆದರೂ ಆಗಲಿ ಕಿರುಕುಳ ನೀಡ್ತಾ ಇರುವಂಥ ಒಂದು ವಿಚಾರದ ಬಗ್ಗೆ ಏನು ಸರ್ಕಾರಕ್ಕೆ ತಲುಪಬೇಕು ಅಂತ ಇವರು ಮನವಿ ಪತ್ರ ಕೊಟ್ಟಿದ್ದಾರೆ, ಅದನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಲುಪಿಸ್ತಾರೆ. ಅದೇ ರೀತಿ ತಾಲೂಕಿನಲ್ಲಿ ನಮ್ಮ ನೇತೃತ್ವದಲ್ಲಿ ಒಂದು ಮೈಕ್ರೋ ಫೈನಾನ್ಸ್ ಮುಖ್ಯಸ್ಥರು ಮತ್ತು ತಾಲೂಕಿನ ಎಲ್ಲ ಬ್ಯಾಂಕ್ಗಳ ಮ್ಯಾನೇಜರ್ಸ್ ಜೊತೆಗೆ ಒಂದು ಸಭೆ ಕರೆದು ಈ ವಿಚಾರವಾಗಿ ಒಂದು ಚರ್ಚೆ ಮಾಡಿ ಅವರಿಗೆ ಸೂಚನೆ ಕೊಡಬೇಕು ಅಂತ ಹೇಳಿದ್ದಾರೆ. ಇದನ್ನ ನಾನು ಶೀಘ್ರದಲ್ಲೇ ಒಂದು ಕ್ರಮ ಕೈಗೊಂಡು ಈ ಒಂದು ಅವ್ರಿಗೆಲ್ಲ ಕೂಡ ಒಂದು ಸೂಚನೆ ಮತ್ತು ಆದೇಶ ಕೊಡ್ತೀವಿ. ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳು ಕೂಡ ಈ ವಿಚಾರವಾಗಿ ಒಂದು ಸಭೆಯನ್ನ ಕರೆದು ಎಲ್ಲರಿಗೂ ಕೂಡ ಒಂದು ಸೂಚನೆಯನ್ನ ನೀಡಿದ್ದಾರೆ. ಅದೇ ರೀತಿ ಜಿಲ್ಲಾಧಿಕಾರಿಗಳು ನೀಡಿರುವಂತಹ ಒಂದು ಆದೇಶದ ಮೇರೆಗೆ ನಾವು ಕೂಡ ತಾಲೂಕು ಮಟ್ಟದಲ್ಲಿ ಇದನ್ನ ಒಂದು ಜಾರಿ ಮಾಡ್ತೀವಿ. ಅದೇ ರೀತಿ ಅವ್ರಿಗೆ ಒಂದು ಸೂಚನೆ ಕೊಡ್ತೀವಿ ಅಂತ ಹೇಳ್ತಾ.